Ready action.
ಮಗಳ ಸ್ವಲ್ಪರ ತಿಳಿತದ ನಿನಗ? ಆ ಆರಾಮ ಕುಂದ್ರದು ಒಂದೇ ಮಾಡ್ತೀಯಲ್ಲ, ತಿನ್ನೋದು ಕುಂದ್ರದು ತಿನ್ನೋದು ಕುಂದ್ರದು. ನಿಮ್ಮ ಅಪ್ಪನ ಬಗ್ಗೆ ಜರಾರ ಕಾಳಜಿ ಐತೆ ನಿನಗೆ? ಹೋಗವ್ವ ಹೋಗು, ನಿಮ್ಮ ಅಪ್ಪ ಎಷ್ಟೊತ್ತಾತು ನಿನ್ನ ಸಂಬಂಧ ಕುಂತೀನಿ. ನನ್ನ ಮಗಳು ಯಾವಾಗ ಮಾಡ್ಕೊಂಡು ಬರ್ತಾಳ ಚಾ, ಯಾವಾಗ ಮಾಡ್ಕೊಂಡು ಬರ್ತಾಳ ಚಾ ಅಂದ್ರೆ.
ಬರ್ಲಿ, ಮನ್ಯಾಗ ಸಕ್ರೆ ಇಲ್ಲ, ಚಾ ಪುಡಿ ಇಲ್ಲ, ಮತ್ ಹೋಗಿ ಚಾ ಮಾಡ್ಕೊಂಬ ಅಂತ.
ಕಿರಾಣಿ ಅಂಗಡಿ ಇಲ್ಲ, ಅವ್ರಿಗೆ ಹೇಳಿಲ್ಲ ತಿಂಗಳಿಗೊಮ್ಮೆ ಚೊಕ್ಕ ಕೊಡ್ತೀನಿ ರೊಕ್ಕ, ಹೋಗಿ ತೊಗೊಂಬರ್ಬೇಕು, ಚಾ ಮಾಡ್ಬೇಕು, ಅದನ್ನು ತಿಳಿಸಿ ಹೇಳ್ಬೇಕನ್ನ.
ಏನ್ ಬಿಡಯಪ್ಪ, ಅಂಗಡಿಗೆ ಹೋದಾಗೊಮ್ಮೆ ಹಿಂದಿಂದ ಕೊಡ್ತೀರ ಮುಂದಿನ ಕೊಡ್ತೀರ, ಹಿಂದಿನ ಕೊಡ್ತೀರ ಮುಂದಿನ ಕೊಡ್ತೀರ ಅಂತ ಕೇಳ್ತಾನ.
ಏನದು?
ಹಿಂದಿಂದ ಕೊಡ್ತೀರಾ ಮುಂದಿಂದ ಕೊಡ್ತೀರಾ?
Cut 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 cut.
ಅಲ್ಲಿ ಹಿಂದಿಂದು ಕೊಟ್ಟಿಲ್ಲ ಮುಂದಿಂದು ಕೊಟ್ಟಿಲ್ಲ, ಹಿಂದಿಂದು ಕೊಟ್ಟಿಲ್ಲ ಮುಂದಿಂದು ಕೊಟ್ಟಿಲ್ಲ.
ಆ ಹಂಗಲ್ಲ, ಹಿಂದನೂ ಕೊಟ್ಟಿಲ್ಲ ಮುಂದನೂ ಕೊಟ್ಟಿಲ್ಲ ಮುಂದನೂ ಕೊಟ್ಟಿಲ್ಲ.
ಹಾ, ಹಿಂದಿಂದು.
ಏನವ ಅದು ಬಾಕಿ?
ನನಗ ಆಗೋದಿಲ್ಲಪ್ಪ, ನಾ ಅಂಗಡಿಗ ಹೋಗುದಿಲ್ಲ.
ಯಾಕವ ಏನಾಗ್ಯದ, ಹಿಂಗ್ಯಾಕೆ ಮಂಡತನ ಮಾಡಾಕತ್ತಿದಿ?
Hmm.
ಏ ತಡಿ ತಡಿ ತಡಿ,
ಆಗ್ಯದ ಹಿಂಗ್ಯಾಕೆ ಮಂಡತನ ಮಾಡಾಕತ್ತಿದಿ?
ಹಿಂಗ್ಯಾಕ ಮಂಡತನ ಮಾಡತ್ತೆ ಅಂತ ಕೇಳ್ತಿಲ್ಲ ಯಪ್ಪ. ನಾ ಅಂಗಡಿಗೆ ಹೋಗುದಷ್ಟ ತಡ, ಹಿಂದಿನ ದರ ಕೊಡ್ರಿ ಮುಂದಿನ ದರ ಕೊಡ್ರಿ, ಹಿಂದಿನ ದರ ಕೊಡ್ರಿ ಮುಂದಿನ ದರ ಕೊಡ್ರಿ ಅಂತಾನ.
ಹ್ಞೂ, ಏನವ ಅದು?
ಬಾಕಿಯಪ್ಪ, ಮೊನ್ನೆ ಒಂದ್ ಕಡ್ಡಿ ಪಟ್ನ ತಗೊಂಬಂದ್ ನೋಡು, ಹೋಯ್ ನಿಮ್ಮ ಅಪ್ಪಗ್ ಹೇಳ್ರಿ ಹಿಂದಿನ ದರ ಕೊಡ್ರಿ ಮುಂದಿನ ದರ ಕೊಡ್ರಿ ಅಂತ ಹೇಳಿ ಬಾ ಅಂದ ನನಗ.
ಹಾಂ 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 ಹ್ಞೂ
ಯಪ್ಪ, ಈ ಕಡ್ಡಿ ಪಟ್ನ ಇಟ್ಟ ನನಗ್ ಹಿಂದಿನ ಕೊಡ್ರಿ ಅಂದಾನ.
ಹಾಂ
ನಿನಗೆ ಯಾಕೆ ಕೇಳ್ತಾನ ತಂಗಿ? ಹೋದ ತಿಂಗಳು ಹಿಂದಿನ ನಾನ ಕೊಟ್ಟಿನಿ
ಏ ಆಯ್ತು ಹೇಳ. ಏ ಕೋತಿ ನಗಬೇಡ್ರಿ ಸುಮ್ಮನೆ.
ನೋಡಿ.
ನಿನಗ್ಯಾಕೆ ಕೇಳ್ತಾನ ತಂಗಿ ಅವ? ಅಲ್ಲ, ಹೋದ ತಿಂಗಳು ನಾನು ಹಿಂದಿಂದ ಕೊಟ್ಟು ಬಂದೀನಿ ಬಾಕಿನ.
ನೀ ಕೊಟ್ಟು ಬಂದಿದ್ದು ನನಗೆ ಹೇಳಿ ಏನಪ್ಪ ನೀ? ನಾನು ಹೋಗಿ ನಾ ಏನು ಹೋಗುದಿಲ್ಲ, ನೀನ ಹೋಗಿ ತೊಗೊಂಬ. ಈಗ ನೀ ಹೋಗ, ಆಕೆ ಅದಾಳಿ ಮಾತ,
ಅವ ಏನಾರ ಕೇಳಿದ್ನಂದ್ರೆ ನಾ
ನಾ ಹೋಗ್ತೇನೆ. ಹಾ
Ready action.
ಅಲ್ಲಪ್ಪ, ನೀ ಕೊಟ್ಟಿದ್ ನನಗೇನ್ ಗೊತ್ತನ? ನೀ ಏನಾರ ನನ್ ಮುಂದ್ ಹೇಳಿ ನಿಂಗ್ ಕೊಟ್ಟಿನವ ಅಂತ ಹೇಳಿ.
ಬಿಡ. ಹ್ಞೂ
Ready action.
ಈಗ ನೀವು ಹೋಗು, ಅವ ಏನಾರ ಕೇಳಿ ಅವಾಗ ನನಗೆ ಬಂದು ಹೇಳು, ನಾ ಹೋಗ್ತೀನಿ. ಆತೇಳು, ಹೋಗು ಹೋಗಿ ಆಯ್ತು ಹೇಳು.
ಹೇಳ ನೀ ನೀ ಎದ್ದು.
ಯಪ್ಪ, ಮನ್ಯಾಗ ಸಕ್ರೆ ಅಷ್ಟ ಅಲ್ಲ, ಸಕ್ರಿ ಚ.
ಏ ಕುರ್ಸಾಲೆ
ಹಾಂ ರೆಡಿ.
ಕಟ್ ಕಟ್ ಧಮಕ ದಮ ಅಷ್ಟೇ ಅಷ್ಟೇ ಅಣ್ಣ. ಆಕ್ಷನ್.
ನೀರು ವರ್ಷಗರ ಕೋತಿ ಮಕ್ಕಕ್ಕೆ ತಡೆ ಶೈನಿಂಗ್ ಇದು ಬರ್ತದ.
ಏ ಡೈಲಾಗ್ ಮಾತಾಡ್ಬೇಕಂದಿನಿ ನೀ.
ನಾ ಬೆವರತ್ತೀನ್ರಿ ಮಾಮ.
ಸ್ವಲ್ಪ ಮಿಂಚಾಕತ್ತದ.
ಅಷ್ಟು ಹೇಳ, ಅಂಗಡಿಯಾಗ ಬೇಕಾಗಿತ್ತು.
ಏನು?
Ready action.
ಏ ಬಾಯಿ, ಹಂಗೆ ನುಳ್ದಾಡ್ಕೋತ ನಿಂದ್ರಬೇಡ, ಏನು ಬೇಕು ಹೇಳು.
ನನಗ್ರಿ ಗೋಧಿ ಹಿಟ್ಟ, ಸಕ್ರಿ, ಚಾ ಪುಡಿ, ಅಕ್ಕಿ, ಅವಲಕ್ಕಿ, ರವಾ, ಆಮೇಲೆ ಮಸಾಲೆ ಪೌಡ್ರ, ಬಟ್ಟಿಗಚ್ಚ ಸೋಪ್ ಇವೆಲ್ಲ ಬೇಕು ನೋಡ್ರಿ.
ಹ್ಞೂ
ತಗೋ.
ಏನು ಇಟ್ಟದ್ ನಿಮ್ಮ ಅಪ್ಪ ಒಂದು ಲಿಷ್ಟ ಕೊಟ್ಟು ಕಳ್ಸ್ಯಾನಲ್ಲ, ಗೋಧಿ ಹಿಟ್ಟ, ಸಕ್ರಿ, ಚಾಪಡಿ, ಬೆಲ್ಲ. ಅಲ್ಲ ಮೂರು ಮೂರು ತಿಂಗಳಾಯ್ತು, ಹಿಂದಿಂದು ಇಲ್ಲ ಮುಂದಿಂದು ಇಲ್ಲ. ಮನೆ ಹೇಳಿ ಕಳ್ಸಿನಿ ಇಲ್ಲ ನಿನಗನ? ಅಲ್ಲ ನಿಮ್ಮ ಅಪ್ಪಗಂತೂ ಕೊಡೋದಾಗಂಗಿಲ್ಲ. ಅಲ್ಲ ಕಡ್ಡೆ ಬಿ ಒಯ್ಲಕ್ ಬಂದಿದ್ದೆ ಅವತ್ತು ಹೇಳಿ ನಿನಗೆ, ಹೋಗಿ ಹೇಳಿ ನಿಮ್ಮ ಅಪ್ಪಗೆ ಹೇಳಿ ಬಂದು ಹಿಂದಿಂದ್ರೆ ಕೊಟ್ಟು ಹೋಗುವ ಅಂತ ಹೇಳಿನಿ. ನೀನು ಬಂದು ಕೊಡಾಕ್ತಾ ಇರಲ್ಲ, ಅವನು ಬಂದು ಕೊಡಾಕ್ತಾ ಇರಲ್ಲ. ಏ ನಿಮ್ಗೆ ಉದ್ರಿ ಕೊಟ್ಟೇನು ಅಂಗಡಿ ಕೀಲಿ ಹಾಕೊಂಡು ಕುಂಡ್ರಲ್ಲ, ಉದ್ರಿ ಕೊಡಂಗಿಲ್ಲ ಅಂದಾರ ಅಂತ ಹೇಳಿ ಹೋಗು, ಹೋಗಿ ನಿಮ್ಮ ಅಪ್ಪನ ಕಳಿಸ್. ಏನು ಮೂರು ಮೂರು ದಿವ್ಸಕ್ಕೆ ನಾಟಕ ನಡೆಸಿರ ಏನು?
Ready action.
ಅಯ್ಯ, ನೀವು ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೋಬ್ಯಾಡ್ರಿ. ಹಿಂದಿಂದ ಏನೈತಿ ನಮ್ಮ ಅಪ್ಪ ಎಲ್ಲ ಕೊಡ್ತಾನಂತ, ಮುಂದಿಂದ ನಾ ಕೊಡ್ತೀನಂತ. ಇನ್ ಮುಂದೆ ಎಷ್ಟ್ ಬಾಕಿ ಆಕತ್ ಹೇಳ್ರಿ, ಎಲ್ಲ ನಾನ ತೀರಿಸ್ತೀನಿ,
ಈ ಇವತ್ತಿನ ಹಿಡ್ಕೊಂಡು ಮುಂದಿಂದ ನೀ ಕೊಡ್ತೀಯ,
ಎಲ್ಲ ನಾನ ಕೊಡ್ತೀನಿ.
ಅಣ್ಣ, ಒಂದು ನಿರ್ಮಾ ಸೋಪ, ಒಂದು ನಾಲ್ಕು ಸ್ಟಾರ್ ಕೊಡು.
ಹಿಂದಿಂದು? ಹಾಂ ಒಂದು ಕೆಲಸ ಕಟ್ ಕರೆಕ್ಟಾಗಿ ಬಂದೀನಿ ಈಗ. ನೀ ಬಂದು ನನ್ನ ನೋಡಿ ಕೇಳಬಾರ್ದು.
ಆಕ್ಷನ್.
ನೋಡ್ರಿ. ಹಿಂದಿಂದ ಏನೈತಿ ನಮ್ಮಪ್ಪ ಕೊಡ್ತಾನ, ಇನ್ನು ಮುಂದಿಂದ ಏನೈತಿ ಎಲ್ಲ ನಾನ ಕೊಡ್ತೀನಂತ.
ಇನ್ನು ಮುಂದಿನ ನೀವೇ ಕೊಡ್ತೀರ
ಎಷ್ಟಾಗೈತಿ ಹೇಳ್ರಿ, ಎಲ್ಲ ನಾನ ಕೊಡ್ತೀನಂತ.
ನೋಡ್ರಿ, ಹಿಂದಾಗಡೆ
ಹ್ಮ್
ಅಣ್ಣ, ಒಂದು ವೀಲ್ ಸಾಬಾನ, ಒಂದು ನಾಲ್ಕು ಸ್ಟಾರ್ ಕೊಡು.
ತಪ್ಪಿಸ್ಬಾರ್ದು. ಓಯ್ ಹಾಂ ಈಗ ಹೇಳವನ ಏನು ಬೇಕಾ?
ಇಲ್ಲ ಇಲ್ಲ ಕೊಡ್ತೀನಿ.
ಏ
ಏ ಅಣ್ಣ, ಒಂದು ನಿರ್ಮಾ ಸಾಮಾನು ಕೊಡು, ನಾಲ್ಕು ಸ್ಟಾರ್ ಕೊಡು.
ಹಲೋ ತಮ್ಮ, ಇಲ್ಲಿದ್ದೇನೆ ಅಂಗಡಿ ಅವ, ಅಲ್ಲಲ್ಲ.
ಹಾಂ ಹಾಂ ಆಯ್ತು ಆಯ್ತು ಕೊಡು.
ಯಾವೇವ ಓಯ್ ತೊಗೊಂಡ್ ನಡಿ. ಇಲ್ಲಿದ ನೋಡು ಸ್ಟಾರ, ಯಾಕಂಡ್ ನೋಡ್ಲತ್ತಿ, ನಡಿ ತೊಗೊಂಡ್ ನಡಿ, ತೊಗೊಂಡ್ ನಡಿ.
ಹಾಂ ಹಾಂ ಹಚ್ಚಣ್ಣ, ನನ್ನ ಹೆಸರ ಮ್ಯಾಗ ನನ್ನ ಹೆಸರ ಮ್ಯಾಗ ಹಚ್ಚು.
ಅಂದ ಬಳಕ ಹನ್ನೆರಡು ಥರ ಗಿರಾಕಿ ಬರ್ತಿರ್ತಾವ, ಅವ್ರು ನಿಮಗೂ ನೋಡ್ತಾರ ನಮಗೂ ನೋಡ್ತಾರ. ಅದು ಹೋಲ್ಬಿಡ್ರಿ, ನಿಮಗೆ ಏನೇನು ಬೇಕು ಅದು ಹೇಳ್ರಿ ಈಗ.
ಏನೇನ್ ಬೇಕಾ ಎಲ್ಲ ನಾ ಹೇಳ್ತನಂತ ಬಡ ಬಡ ಲೆಕ್ಕ ಬರ್ದು ಇಡ್ರಿ ನೀವು.
ಹಾಂ ನಿಮ್ಗೆ ಏನೇನು ಬೇಕು ಹೇಳ್ಬಿಡ್ರಿ ಬಡ ಬಡ.
ಆ ಉಪ್ಪಿನ ಪ್ಯಾಕೆಟ್ ಅದ್ ಹಾಕ್ರಿ, ಆಮೇಲೆ ಒಂದ್ ನಾಲ್ಕು ಬಿಸ್ಕಿಟ್ ಹಾಕ್ರಿ, ಆಮೇಲೆ ಆ ಕೂಲ್ ಪೌಡ್ರ, ಅವಲಕ್ಕಿ, ಒಳ್ಳೆಣ್ಣೆ ಪ್ಯಾಕೆಟ್ ಅವನ್ನೆಲ್ಲ ಇಡ್ರಿ.
ಹಾಂ ಹಾಂ
ಸ್ವಲ್ಪ ಓಡಾಡ ಬರ ಬರ ಪಾಸ್ ಮಾಡ್ತೀನಿ.
ಗೋಧಿ ಹಿಟ್ಟು ಒಂದ್ ಇಡ್ರಿ,
ಸುಮ್ ತಂದಂದು ಇಟ್ಟಂಗೆ ಮಾಡ ಅಲ್ಲೇ ಬರ ಬರ ಕಾಣಲ್ಲ ಏನು.
ಮತ್ತೆ
ಆ ಬಟ್ರ್ ಒಂದ್ ಕೊಡ್ರಿ.
ಅಲ್ರಿ ಬಿಟ್ರು ನಿಮ್ಮ ಅಪ್ಪನ ತಿನ್ಸವ್ರ ಏನು ಇಬ್ಬರನ್ನ?
ನಾವ ತಿಂತೀವ್ರಿ ಅಪ್ಪ ಮಗಳು ಕುಂತ.
ಚೀಲ ತಂದಿರಲ್ಲ?
ಚಾ ಪುಡಿ ಚೀಲ ತಂದಿಲ್ರಿ.
ಚಾಪಡಿ ಕುಲ್ಲ ಇಲ್ರಿ, ಪ್ಯಾಕೆಟ್ ತೊಗೊಂಡು ಹೋರಿ.
ಸಕ್ರಿ ಕೊಡ್ರಿ ಒಂದ್ ಎರಡ್ ಕಿಲೋ.
ಸಕ್ಕರೆ ಎರಡು ಕಿಲೋ. ಮತ್ತ ಚೀಲ ತೆಗೀರಿ, ಚೀಲ ತೆಗೀರಿ ನೀವು.
ಆ ಏ ಚೀಲ ತಂದಿಲ್ರಿ ನಾ.
ಈ ಚೀಲ ತರ್ಲಿ ತಂದಿಲ್ಲ ಅಂದ್ರೆ ನಾ ಚೀಲ ಅಂಗಡಿಯಾಗ ಕೂಡ್ಲೇನ ಇಲ್ಲಿದೆ?
ಯಾಕೆ ನಿಮ್ಮ ಅಂಗಡಿಯಾಗ ಕ್ಯಾರಿ ಬ್ಯಾಗ್ ಇಲ್ಲ ಏನ್ರಿ?
ಏ ಯವ್ವ, ನಮಗೆ ಇದಕ್ಕ ತಲಿ ತಾಪಾಕದ್ ಹೋಗು. ಈ ಎಲ್ಲ ಸಂತಿ ಇಲ್ಲೇ ಇಟ್ಟಿರ್ತೀನಿ, ಮನೆಗೆ ಹೋಗಿ ಚೀಲ ತೊಗೊಂಬ ಹೋಗು ಹೋಗು.
ಅಯ್ಯಯ್ಯೋ, ಏ ಏ ನಾ ಏನಪ್ಪ ಐದಾರು ನೂರು ರೂಪಾಯಿ ಸಂತಿ ಮಾಡ್ತೀವಿ, ಒಂದ್ ಚೀಲ ಇರ್ಲಾರ್ದಂಗ ಅದೇ ನೀನ್ ದೊಡ್ಡ ನಿಂತ್ಕೊಂಡ
ಹಾ ಐದಾರು ನೂರು ರೂಪಾಯಿ ಸಂತಿ ಮಾಡು, ಇಪ್ಪತ್ತ್ ಮೂವತ್ತು ರೂಪಾಯಿ ಚೀಲ ಪಗಾರ ಕೊಡ್ಲಿ ಅನ್ನ. ಹೋಗಿ ತೊಗೊಂಬ ಹೋಗು.
ಯಾಕಮ್ಮ ಸಂತಿ ಮಾಡೋದ್ರ ಹಾಕಿ ಕೊಡ್ಬೇಕು. ಅಲ್ಲೈತ ನೋಡ್ರಿ, ಒಂದ್ ಯಾವ್ದಾರ ಚೀಲ.
ಇಲ್ಲ ಇಲ್ಲ, ಯಾವ ಚೀಲ ಇಲ್ಲ, ಚೀಲ ತೊಗೊಂಬ ಹೋಗು.
ಆ ರಟ್ಟಿನ ಬಾಕ್ಸ್ ಖಾಲಿ ಐತ. ಎಲ್ಲಾ ವ್ಯಾಪಾರ ಮಾಡೀನಿ, ಒಂದ್ ಚೀಲ ಇಟ್ಟಿಲ್ರಿ. ಇಷ್ಟೆಲ್ಲ ವ್ಯಾಪಾರ ಮಾಡೀನಿ, ಒಂದು ಚೀಲ ಇಟ್ಟಿನಲ್ರಿ ನಿಮ್ಮ ಅಂಗಡ್ಯಾಗ.
ಚೀಲ ಇಟ್ಟಿನಲ್ರಿ, ಆಯ್ತದು.
ಚೀಲ ಇಟ್ಟಿ
ಚೀಲ ಇಟ್ಟಿದ್ದೆ, ಏನು ಮಾಡೋದು, ಆಗಳೇ ಬಂದು ಹೋಯ್ತಲ್ಲ ಗಿರಾಕಿ. ಅಂತ ಗಿರಾಕಿ ಬಂದಿಂದ ಚೀಲನೇ ಖಾಲಿ ಆಗಿ ಹೊಂಟವು ನಮ್ಮ. ಅದ್ರ ಸಂಬಂಧ ಚೀಲ ಇಡುದ ಬಿಟ್ಟಿನಿ ನೋಡು. ನಿನ್ನ ಸಂತ ಇಲ್ಲೇ ಇರ್ತದ, ಮನಿಗೆ ಹೋಗು, ಹೋಗಿ ಚೀಲ ತಗೊಂಡು ಬಾ, ತುಂಬ್ಕೊಂಡು ಹೋಗು. ನನ್ನ ಅಂತೇಲಂತೂ ಚೀಲ ಇಲ್ಲ. ಕಟ್. ನೀ ಇಲ್ಲಿ ಸಿಟ್ಟಿಗೇರಿ.
ಅಂತಿದೆ ನಮ್ಮ ಮನೆಯಿಂದ ತೊಗೊಂಬರ್ತೀನಿ.
ಆ್ಯಕ್ಷನ್.
ಆತ್ ಬಿಡು, ನಿನ್ನ ಹತ್ರ ಚೀಲ ಮಂದಿಗೆ ಕೊಟ್ಟಿನಂತಿದಿ ನಾ.
ನಿನ್ನ ಚೀಲ, ನಿನ್ನ ಚೀಲ.
ಆತ್ ಬಿಡು, ನಿನ್ನ ಚೀಲ ಅಂತ ಮಂದಿಗೆ ಕೊಟ್ಟಿನಂತಿ. ನಾನ ಮನಿಗೆ ಹೋಗಿ ಒಂದ್ ಚೀಲ ತಗೊಂಡ್ ಬರ್ತೇನಿ.
ಏನು ಯಾರು ಉಪಕಾರ ತರ್ತೀರಿ ಏನು ಚೀಲ? ಸಂತಿ ಕುಡ್ದಲ್ದ ಮತ್ತೆ ಅದ್ರ ಕೂಡ ಚೀಲನೂ ಪುಗಾಟ್ ಕೊಡುನ? ಯಾವ ಗಿರಾಕಿಲೆ ಮತ್ತೆ ಉದ್ರಿನೂ ಕೊಡ್ಬೇಕು, ಚೀಲನೂ ಕೊಡ್ಬೇಕು. ನೋನಿಕಿನ ಒಂದು ತಾಸು ಆಯ್ತು ಕಳಿಸಿ.
ಅವನವನ ಒಂದು ತಾಸು ಆತು ನನ್ನ ಮಗಳು ಕಳಿಸಿ. ಹೋಗವ ಕಿರಾಣಿ ಅಂಗಡಿಯ ಮಾಲು ತೊಗೊಂಬ ಅಂದ್ಯ, ಚೀಲನೂ ಒಯ್ದಿಲ್ಲ. ಮೊದಲ ಆ ಅಂಗಡಿಯವನು ಚೀಲ ಕಳ್ಕೊಂಡು ಅವ ಮಂದಿ ಚೀಲಕ್ಕೆ ಗಂಟು ಬೀಳ್ತಾನವ. ಏನ್ ಎಲ್ಲರದಾಳ ಏನು ಹೋಗ್ತೀನಿ ಅಂಗಡಿಗೆ ನಾನು.
ಕಟ್ ಕಟ್ ಕಟ್.
ಏ ಯವ್ವ, ನಾನು ಒಂದು ಚೀಲ ತಗೊಂಬರ್ಲಾರ್ದ ಬಂದಿ. ಈಗ ನಮ್ಮಪ್ಪ ನೋಡಿದ್ರೆ ಏನಂತಾನೆ ಏನ್ ಸುದ್ದಿ.
ಕಟ್.
ಯಾಕ
ಎದ್ರ ಮೇಲೆ ಬಳೆ ಅಂದ್ವಿ ಅಂದ್
ನೀ ಬಾ, ನಿಂದು ಕರೆಕ್ಟ್ ಇತ್ತು.
ಬಾ, ಚೀಲ ಇರ್ಲಾರ್ದ ಹೋಗ್ತಿದ್ದೆ ನೀನು. ಅವನು ಕಲ್ಲಿಗಿಲ್ ತಗೊಂಡು ಯಾಕೆ?
ಚೀಲ ಇಲ್ಲಾರ್ದೆ ಅನ್ಬೇಡ ನೀ. ಎಷ್ಟೊತ್ತಾಯ್ತು ನೀ ಅಂಗಡಿಗೆ ಹೋಗಿ?
ಅದೇ ಅವನ ಎಷ್ಟೊತ್ತಾಯ್ತು ಅಂಗಡಿಗೆ ಹೋಗಿ ಮಾಲು ತಗೊಂಡು ಜಲ್ದಿ ಮನುಷ್ಯರಂದ್ರೆ ಅಲ್ಲೇನು ಹೋಗಿ ಅವ್ನ ಜೋಡಿ ಹಲ್ಟಿ ಹೊಡ್ಕೊಂತ ಕುಂತಿ ಏನು ಇಡ್ಲೇನೋ ಒಂದು ಬಾಕ್ ಕಾಣಂಗ.
ಏ ಅಪ್ಪ, ನಾ ಹೇಳಿದ್ದಿಲ್ಲ ನಿನಗ, ಅವ ಹಿಂದಿಂದ ಕೊಡೋ ಮಟ್ಟ ಮುಂದಿಂದ ಕೊಡೋದಿಲ್ಲ ಅಂತ ಹೇಳಿ ಅನ್ನ ಅಂತಾನ ಅಂತ ಹೇಳಿ.
ಹಾ ಹೇಳ್ಬೇಕಿಲ್ಲ, ಹಿಂದಿನ ಬಾಕಿ ಸಾಫ್ ಮಾಡ್ತೀವಿ.
ಈ ಮಗ ಏನು ನಡ್ಸ್ಯಾನ ಇವ ನಾಟಕ? ನೀ ನಡೀತಂಗೆ ಮಾಲ್ ನಾನ ತೊಗೊಂಬರ್ತೇನೆ ಅಂದ್ ನೀ ಬರ್ಬೇಕ.
ಹ್ಞೂ ಅಕ್ಕ, ನೀವು ಆ ಕಡೆ ನೋಡ್ರಿ. ರೆಡಿ, ಆ್ಯಕ್ಷನ್.
ಯಾರ್ದೈತಿ
ನಿಂದೆ ಅಕ್ಕ.
ಆಗಳ ಎಂದಿದ್ದೆ?
ಯಪ್ಪ, ನಾ ಎಟ್ಟು ಬಡ್ಕೊಳಕತ್ತೀನಿ, ಹೊಟ್ಟೆ ನನ್ನ ಮಾತೇ ಕೇಳುವಲ್ಲವ. ಹಿಂದಿಂದ ನಮ್ಮ ಅಪ್ಪ ಕೊಡ್ತಾನ, ಮುಂದಿಂದ ನಾ ಕೊಡ್ತೀನಂದ್ರು ಅವ ಏನಂತಾನ ಗೊತ್ತನಪ್ಪ? ಹಿಂದಿಂದಕ್ಕ ಬೆಂಕಿ ಹತ್ತೋಲ್ಯಾಕ್ರಿ, ಮುಂದಿಂದರ ಕೊಡ್ರಿ ಅಂತ ಕೂತಾನೀಗ.
ಬಾಕಿ ಅಲ್ಲ ಅಲ್ಲ, ಮುಂದಿನ ದೂರ ಕೊಟ್ರಿ ಬಾಕಿ.
ಹಾಂ, ಬಾಕಿ ಹತ್ತು ಇಲ್ಲ ಅನ್ಬೇಕು. ಹಾಂ, ಈ ಅದನ್ನ ಸ್ವಲ್ಪ ನುಲ್ಕೋತ ಹೇಳ.
ನಾ ಎಷ್ಟು ಹೇಳಿದ್ನ ಯಪ್ಪ, ಹಿಂದಿಂದು ನಮ್ಮಪ್ಪ ಕೊಡ್ತಾನ ಅಂತ ಹೇಳಿ, ಹಿಂದಿಂದಕ್ಕ ಬೆಂಕಿ ಹಚ್ಚು ಮುಂದಿಂದರ ಕೊಡು ಅನ್ನೋ.
ಇದನ್ನ ನುಲ್ಕೋತ ಹೇಳ ಅಂದಿದ್ದ, ಅದನ್ನ ಒಂದ್ ಸ್ವಲ್ಪ ನುಲ್ಕೋತ ಹೇಳ.
ರೆಡಿ, ಆ್ಯಕ್ಷನ್.
ಯಪ್ಪ, ನಾ ಎಷ್ಟು ಹೇಳಿದ್ನ ಯಪ್ಪ ಅವನಿಗೆ, ಹಿಂದಿಂದು ನಮ್ಮಪ್ಪ ಕೊಡ್ತಾನ್ರಿ ಅಂತ ಹೇಳಿ. ಆದ್ರ ಅವ ಹಿಂದಿಂದಕ್ಕ ಬೆಂಕಿ ಹಚ್ರಿ ಮುಂದಿಂದರ ಕೊಡ್ರಿ ಅನ್ನತಾನ.
ಏನ ಮತ್ತೆ ಹಿಂಗಾರ ತಿಳಿಸಿ ಹೇಳ ನಿನ್ನ ಅವನು ಬೇರೆ ಅದನ್ನ ಬಡಿಯಾಕತ್ತಿಯಲ್ಲ, ಏನಾಗ್ಯ ನಿನಗ?
ಬಾಕಿನೋ ಯಪ್ಪ.
ಕಟ್. ಇಲ್ಲಿ
ಆ ನನ್ನ ಮಗಂದು
ಏ, ಹೇಳಿದೆ,
ಬರ್ತಾನೆ, ಇಲ್ಲಿ ಬರ್ತಾನೆ, ಇಲ್ಲಿ ಹ್ಞೂ,
ನಿಂದು ಏನ ನಿನಗ?
ಹೊಯ್ಕೊಂಡಿದ್ದೆ ಅವ್ರಿಗೆ ನಾ.
ಇಲ್ಲಿ ಬರ್ತಾನೆ.
ಹೌದಲ್ಲ, ಮರ್ತೀನಿ ನಾನು.
ಮತ್ತೆ.